ಎಷ್ಟು ತ್ಯಾಗ ಮಾಡಿದ್ದೀನಿ ಅಂದರೆ ನನ್ನ ಆಸೆ. ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಹುಷಾರು ತಪ್ಪಿದ ಮೇಲೆ ಏನಿಲ್ಲ ಅಂದರೂ Noodles ಮತ್ತು ಫೈಡ್ ರೈಸು ಅದೆಲ್ಲ ತಿನ್ನೋದು ಬಿಟ್ಬಿಟ್ಟಿದ್ದೆ ನಾನು. ಸುಮಾರು ನಾನು ಹೇಳಲಿಲ್ವಾ, ನಮ್ಮ ಮನೇಲಿ ಅಚ್ಚುಕಟ್ಟಾಗಿ ಊಟ ಅಷ್ಟೇ ನಾನು ತಿನ್ನೋದು, ಬೇರೆ ಪಾರ್ಸಲ್ ಮಾಡಿ ಹಂಗೆಲ್ಲ ತಂದು ತಿನ್ನೋಳಲ್ಲ. ಹೇಳ್ಬೇಕಂದ್ರೆ ಒಂದು ವರ್ಷನೇ ಆಗೋಗಿದೆ ನೋಡಿ. ಇವತ್ತು ತಿನ್ನಬೇಕು ಅಂತ ತುಂಬ ಆಸೆ ಆಯಿತು, ಅದಕ್ಕೋಸ್ಕರ ಫೈಡ್ ರೈಸ್ ತರಿಸಿದ್ದೀನಿ ಮತ್ತು Noodles Noodles ತರಿಸಿದ್ದೀನಿ ನೋಡಿ. ಒಂದು ವರ್ಷ ಆಗೈತೆ. ಒಂದು ವರ್ಷ ಯಾಕೆ, ಎರಡು ವರ್ಷನೇ ಇಲ್ಲ, ಒಂದು ವರ್ಷ ಒಂದು ವರ್ಷ ಇಲ್ಲ ಒಂದೂವರೆ ವರ್ಷ ಆಗಿರಬೇಕು. ಹ್ಞೂ ಯಾರಿಗೆ ಬೇಕು? ಬನ್ನಿ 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 ಬನ್ನಿ. ಆಹಾ, ಕಲರ್ಫುಲ್ಲಾಗಿದೆ ನೋಡಿ. ಎಷ್ಟು ಕಲರ್ಫುಲ್ಲಾಗಿದೆ ಅಲ್ಲ, ಹ್ಞೂ ಸಖತ್ತಾಗಿದೆ. ತಗೊಳ್ಳಿ. ಹ್ಞೂ ಹ್ಞೂ ಒಂದೂವರೆ ವರ್ಷ ಆಗೈತೆ. ನಾನು ಯಾವಾಗ ಹುಷಾರು ತಪ್ಪಿದ್ನೋ, ಹುಷಾರು ತಪ್ಪಿದ ಮೇಲೆ ಇದೆಲ್ಲ ತಿನ್ನೋದು ಬಿಟ್ಟೆ. ಬೇಕ್ರಿ ಐಟಮ್ ಅಂತೂ ಮೊದಲೇ ಬಿಟ್ಟೆ. ಎಷ್ಟು ತ್ಯಾಗ ಮಾಡಿದ್ದೀನಿ ಅಂದರೆ ನನ್ನ ಆಸೆ, ಬಾಯಿ ರುಚಿ ಎಲ್ಲನೂ ಕಟ್ಟಾಕ್ತೆ ಕಟ್ಟಾಕ್ತೆ. ಮನೇಲಿದ್ದಿದ್ದ ಐಟಮ್ ಅಂದರೆ ಮನೇಲಿದ್ದಿದ್ದು ಅನ್ನ, ಸಾರು, ಪಲ್ಯ, ಇಷ್ಟರಲ್ಲೇ ಜೀವನ ಆಗಿತ್ತು. ಇದೆಲ್ಲ ಬಿಟ್ಬಿಟ್ಟಿದ್ದೆ. ಇವತ್ತು ತುಂಬ ಆಸೆ ಆಯಿತು, ಅದಕ್ಕೆ ತರಿಸ್ಕೊಂಡೆ. ಏನು ಆಗದಿದ್ರೆ ಸಾಕಪ್ಪ. ಅದಕ್ಕೆ ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಈಗ ತಿಂತೀನಿ. Thank you so much. ಮತ್ತು ಯಾರ್ಯಾರಿಗೆ ಫೈಡ್ ರೈಸು ಮತ್ತು Noodles ಇಷ್ಟ ಅನ್ನೋರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಓಕೆನಾ? Thank you so much.